ರಾಜ್ಯದಲ್ಲಿ ಅನೇಕ ವಿಚಾರಗಳು ಗಮನ ಸೆಳೀತಾ ಇರುತ್ತೆ. ಬಹಳ ದೊಡ್ಡ ದೊಡ್ಡ ಸುದ್ದಿಗಳು ಕೂಡ ಸದ್ದು ಮಾಡ್ತಾ ಇರ್ತವೆ. ಸದ್ದು ಮಾಡಿದ ಸುದ್ದಿಗಳ ಹಿಂದೆ ಇರುವಂಥ ಸತ್ಯ ಏನು, ಸತ್ಯದ ಒಳಗಿರುವಂಥ ಒಳನೋಟ ಹೇಗಿರುತ್ತೆ, ಜೊತೆಗೆ ಅದರ ಗ್ರೌಂಡ್ ಅನಾಲಿಸಿಸ್ ಬೇಕಾಗುತ್ತೆ, ಗ್ರೌಂಡ್ ರಿಪೋರ್ಟ್ ಏನಿರುತ್ತೆ ಅಂತ ಕೂಡ ಹೇಳಬೇಕಾಗುತ್ತೆ. ಸೊ ಈ ಕಾರಣದಿಂದಾಗಿಯೇ ಇವತ್ತಿನಿಂದ ನಾವು ಲೈವ್ ಕರ್ನಾಟಕ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ವಿ. ಲೈವ್ ಕಾರ್ಯಕ್ರಮದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ನಮ್ಮ ವರದಿಗಾರರು ಜಾಯಿನ್ ಆಗ್ತಾರೆ. ನೇರವಾದಂಥ ಸಂಪರ್ಕದಲ್ಲಿ ಅನೇಕ ವಿಚಾರಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗುವಂಥ ಕಾರ್ಯಕ್ರಮ ಇದು. ಕರ್ನಾಟಕದ ನಾಡಿಮಿಡಿತ, ಕರ್ನಾಟಕದ ಬಹಳ ದೊಡ್ಡ ಸುದ್ದಿಗಳು ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಡ್ತಾ, ಜೊತೆಗೆ ಅದರ ಹೂರಣವನ್ನು ಕೂಡ, ಸತ್ಯವನ್ನು ಕೂಡ ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಅನೇಕ ವಿಚಾರಗಳು ನಮ್ಮ ಮುಂದೆ ಇದ್ದಾವೆ. ಹೇಳಿ ಕೇಳಿ ರಾಜ್ಯದಲ್ಲಿ ಯಾತ್ರೆಯ ಪರ್ವ ಶುರುವಾಗ್ತಾ ಇದೆ. ಚುನಾವಣೆ ಕಾಲ ಅಲ್ಲ, ಆದರೂ ಕೂಡ ಯಾತ್ರೆಯ ಪರ್ವ ಶುರುವಾಗಿದೆ. ಆಡಳಿತಾರೂಢ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡ್ತಾ ಇದೆ. ಜೆಡಿಎಸ್ ಜೊತೆಗಿನ ಮೈತ್ರಿಯನ್ನು ಕಡಿದುಕೊಳ್ಳುವ ನಿಟ್ಟಿನಲ್ಲಿ ಯಾವ ರೀತಿ ಹೆಜ್ಜೆ ಆರಂಭವಾಗಿದೆ ಅನ್ನೋದನ್ನು ಈ ಜನಾಕ್ರೋಶ ಯಾತ್ರೆಯಲ್ಲೂ ಕೂಡ ಇನ್ನೊಂದು ಮಗ್ಗುಲಲ್ಲೂ ಅದನ್ನು ನೋಡಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಜನಾಕ್ರೋಶ ಯಾತ್ರೆಗೆ ಯಾವುದೇ ಕಾರಣಕ್ಕೂ ಜೆಡಿಎಸ್ ಬೆಂಬಲ ಕೊಟ್ಟಿಲ್ಲ. ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ಕೈ ಜೋಡಿಸಬೇಕಾಗಿದ್ದಂಥ ಜೆಡಿಎಸ್ ಯಾಕೋ ಕೈ ಕೊಟ್ಟಿದೆ. ಇದರ ಜೊತೆ ಜೊತೆಗೆ ಹಿಂದೆ ಮೈಸೂರು ಪಾದಯಾತ್ರೆ ಹೋದಂಥ ಸಂದರ್ಭದಲ್ಲೂ ಕೂಡ ಜೆಡಿಎಸ್ ಕೈ ಕೊಟ್ಟಿತ್ತು. ಹಾಗಾದರೆ ಮೈತ್ರಿ ಕತೆ ಏನು, ಜನಾಕ್ರೋಶದ ಕತೆ ಏನು ಮತ್ತು ಅನೇಕ ವಿಚಾರಗಳಿದ್ದಾವೆ, ಸುದ್ದಿಗಳಿದ್ದಾವೆ. ಹೇಳಿ ಕೇಳಿ ಭವಾನಿ ರೇವಣ್ಣ ಅವರು ಹಾಸನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಸನ ಮತ್ತು ಮೈಸೂರು ಪ್ರವೇಶಕ್ಕೆ ಕೋರ್ಟ್ ಅನುಮತಿಯನ್ನು ಕೊಟ್ಟ ನಂತರದಲ್ಲಿ ಮೈಸೂರಿಗೆ ಹಾಸನಕ್ಕೆ ಇವತ್ತು ಪ್ರವೇಶ ಕೊಟ್ಟಿದ್ದಾರೆ. ಹಾಸನದಲ್ಲಿದ್ದು ರಾಜಕೀಯವನ್ನು ಮುಂದುವರಿಸ್ತೇನೆ ಅಂತ ಹೇಳಿದ್ದಾರೆ. ಹೀಗೆ ಅನೇಕ ವಿಚಾರಗಳಿದ್ದಾವೆ. ಅದರಲ್ಲಿ ವೈರಮುಡಿ ಉತ್ಸವ ಕೂಡ ಒಂದಾಗಿದೆ. ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ ಅಂತ ಹೇಳಿದ್ರೆ ಪ್ರೀತಮ್ ಗೌಡ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ ಅನ್ನೋ ವಿಚಾರ. ಎಲ್ಲ ಸುದ್ದಿಗಳನ್ನು ಇವತ್ತಿನ ಲೈವ್ ಕರ್ನಾಟಕದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲ ಸುದ್ದಿಯನ್ನು ತೆಗೆದುಕೊಳ್ಳೋಣ. ಪೆಟ್ರೋಲ್ ಹಾಗೂ ಡೀಸೆಲ್ ದರದಲ್ಲಿ ಅಬಕಾರಿ ಸುಂಕ ಹೆಚ್ಚಳ ಆಗಿದೆ. ಹೀಗಾಗಿ ಪ್ರತಿ ಲೀಟರ್ ಪೆಟ್ರೋಲ್ ಮತ್ತು ಡೀಸೆಲ್ ದರದಲ್ಲಿ 2 ರೂಪಾಯಿ ಜಾಸ್ತಿ ಆಗಿದೆ. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಮಾಡಿದ್ದ ಕಾರಣಕ್ಕಾಗಿ ಕೇಂದ್ರ ಆದೇಶ ಮಾಡಿದ್ದೆಲ್ಲ, ನಾಳೆಯಿಂದಲೇ ದೇಶಾದ್ಯಂತ ನೂತನ ದರ ಜಾರಿಯಾಗುತ್ತೆ. ನೋಡಿದು ಎಂಥ ವಿರೋಧಾಭಾಸವನ್ನು ನಾವು ಕಾಣಿಸ್ತೀವಿ ಅಂತ ಹೇಳಿ. ಪೆಟ್ರೋಲ್ ಮತ್ತು ಡೀಸೆಲ್ ದರದಲ್ಲಿ ಅಬಕಾರಿ ಸುಂಕ ಹೆಚ್ಚಳ ಆಗಿದೆ. excise duty ಪ್ರತಿ ಲೀಟರ್ ಪೆಟ್ರೋಲ್ ಡೀಸೆಲ್ ದರದಲ್ಲಿ 2 ರೂಪಾಯಿ ಜಾಸ್ತಿ ಆಗುತ್ತೆ. ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೆಚ್ಚಳ ಮಾಡಿ ಕೇಂದ್ರ ಸರ್ಕಾರ ಆದೇಶ ಮಾಡಿದೆ. ನಾಳೆಯಿಂದಲೇ ದೇಶಾದ್ಯಂತ ಜಾರಿಯಾಗುತ್ತೆ.
19.9 ಪೈಸೆ ಇತ್ತು ಹಳೆ ಪೆಟ್ರೋಲ್ ಅಬಕಾರಿ ಸುಂಕ. ಡೀಸೆಲ್ಗೆ 15 ರೂಪಾಯಿ 80 ಪೈಸೆ ಇತ್ತು. ಇದೀಗ ಹೊಸ ದರ ಪೆಟ್ರೋಲ್ಗೆ ಅನ್ವಯ ಆಗುತ್ತೆ 21.9 ಪೈಸೆ, ಅಂದರೆ 21 ರೂಪಾಯಿ 90 ಪೈಸೆ. ಡೀಸೆಲ್ಗೆ 17 ರೂಪಾಯಿ 80 ಪೈಸೆ. ಬೆಲೆ ಏರಿಕೆ, ಬೆಲೆ ಏರಿಕೆ ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುತ್ತಿರುವಂಥ ಬಿಜೆಪಿಗೆ ಈ ಜನಾಕ್ರೋಶ ಯಾತ್ರೆಯ ಸಂದರ್ಭದಲ್ಲಿಯೇ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಜಾಸ್ತಿ ಆಗಿರೋದು ಬಿಜೆಪಿಗೆ ಎಲ್ಲೋ ಒಂದು ಕಡೆ ಮುಜುಗರವನ್ನು ಸೃಷ್ಟಿ ಮಾಡುತ್ತಾ. ಹಾಗಾದರೆ ಬೆಲೆ ಏರಿಕೆಯ ವಿರುದ್ಧ ಕಾಂಗ್ರೆಸ್, ಅಂದರೆ ಕಾಂಗ್ರೆಸ್ ಆಡಳಿತದ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡುತ್ತಿರುವಂಥ ಬಿಜೆಪಿ ಕತೆ ಏನು? ಇಲ್ಲಿವರೆಗೂ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳವಾಗಿದೆ ಅನ್ನುವ ಕಾರಣಕ್ಕಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆದರೆ ಪ್ರತಿಯೊಂದು ಕೂಡ ಜಾಸ್ತಿ ಆಗುತ್ತೆ, ನಿಮಗೆ ಗೊತ್ತಿರಲಿ. ಯಾಕೆಂದರೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಪ್ರತಿಯೊಂದು ಕೂಡ ಅವಲಂಬನೆಯಾಗಿದ್ದೀವಿ ನಾವು. ಪ್ರತಿಯೊಂದು ಕೂಡ ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲೆ ನಿಂತಿದೆ. ಒಂದು ಸಂಚಾರ ಮಾಡಬೇಕು ಅಂತ ಹೇಳಿದ್ರೆ, ಒಂದು ವಸ್ತು ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಬಹಳ ದೊಡ್ಡ ಮಟ್ಟದ ಪರಿಣಾಮವನ್ನು ಉಂಟು ಮಾಡುತ್ತೆ. ಒಂದು ತರಕಾರಿ ಬೇರೆ ಊರಿನಿಂದ, ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಮಾರುಕಟ್ಟೆಯನ್ನು ಪ್ರವೇಶಿಸಿ ಗ್ರಾಹಕರ ಕೈಗೆ ಹೋಗಬೇಕು ಅಂತ ಹೇಳಿದ್ರೆ ರೈತನ ಜಮೀನಿನಿಂದ ಆ ತರಕಾರಿಯನ್ನು, ಬೆಳೆಯನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಬರಬೇಕಾಗತ್ತೆ. ಪೆಟ್ರೋಲ್ ಬೆಲೆ ಜಾಸ್ತಿ ಆದರೆ, ಡೀಸೆಲ್ ಬೆಲೆ ಜಾಸ್ತಿ ಆದರೆ ಅಫ್ಕೋರ್ಸ್ ನಾವು ತೆಗೆದುಕೊಳ್ಳುವಂಥ ತರಕಾರಿ ಬೆಲೆಯೂ ಜಾಸ್ತಿ ಆಗುತ್ತೆ, ನಾವು ತೆಗೆದುಕೊಳ್ಳುವಂಥ ರೇಷನ್ ಬೆಲೆ ಜಾಸ್ತಿ ಆಗುತ್ತೆ. ಪೆಟ್ರೋಲ್ ಡೀಸೆಲ್ 2 ರೂಪಾಯಿ ಹೆಚ್ಚಳ ಆಗಿದೆಯಲ್ಲ, ಅಬಕಾರಿ ಸುಂಕ ಹೆಚ್ಚಳದ ಬಗ್ಗೆ ಕೇಂದ್ರ ಸರ್ಕಾರ ಸ್ಪಷ್ಟನೆ ಕೊಟ್ಟಿದೆ. ಪೆಟ್ರೋಲ್ ಬಂಕ್ಗಳಲ್ಲಿ ದರ ಹೆಚ್ಚಳ ಇಲ್ಲ ಅಂತ ಹೇಳಿದೆ. ತೈಲ ಕಂಪನಿಗಳ ಮೇಲಷ್ಟೇ ಅಬಕಾರಿ ಸುಂಕವನ್ನು ಹೆಚ್ಚಳ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಆರಂಭಿಕವಾಗಿ ಹೀಗೇ ಇರುತ್ತೆ, ಆರಂಭಿಕವಾಗಿ ಹಾಗೇ ಇರುತ್ತೆ. ಆದರೆ ಹೋಗ್ತಾ ಹೋಗ್ತಾ ತೈಲ ಕಂಪನಿಗಳು ತಮ್ಮ ಮೇಲೆ ಈ ಹೊರೆಯನ್ನು ಹೇಗೆ ಹೊರತ್ವೆ, ಈ ಹೊರೆಯನ್ನು ಹೇಗೆ ನಿಭಾಯಿಸುತ್ತವೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ತೈಲ ಕಂಪನಿಗಳು ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ಹಣವನ್ನು ಏರಿಕೆ ಮಾಡಿದ್ದೇ ಆದರೆ ತೈಲ ಕಂಪನಿಗಳು ನಷ್ಟಕ್ಕೆ ಸಿಲುಕ್ತವೆ, ಅನಿವಾರ್ಯವಾಗಿ ಬೆಲೆ ಏರಿಕೆ ಅಂತ ಹೇಳಿ ಹೇಳಬೇಕಾಗತ್ತೆ. ಇಲ್ಲಿವರೆಗಿನ ಲೆಕ್ಕಾಚಾರಗಳನ್ನು ತೆಗೆದುಕೊಂಡ್ರೆ ಹಾಗೆಯೇ ಆಗಿದ್ದಾವೆ ಅನ್ನೋದಕ್ಕೆ ನಿದರ್ಶನಗಳಿದ್ದಾವೆ.
ಸೊ ಹೀಗಾಗಿ ಎಕ್ಸೈಸ್ ಡ್ಯೂಟಿಯ ವಿಚಾರದಲ್ಲಿ ಕೇಂದ್ರ ಅಂತೂ ಸ್ಪಷ್ಟವಾಗಿ ಹೇಳಿದೆ, ನಾವು ಹಾಕಿಸಿಕೊಳ್ಳುವಂಥ ಪೆಟ್ರೋಲ್, ನಾವು ಹಾಕಿಸಿಕೊಳ್ಳುವಂಥ ಡೀಸೆಲ್ ನಮಗೆ ಹೆಚ್ಚಳ ಆಗೋದಿಲ್ಲ. ಸದ್ಯಕ್ಕಂತೂ ಗ್ರಾಹಕ ಸೇಫ್ ಆಗಿದ್ದಾನೆ, ಸದ್ಯಕ್ಕಂತೂ ಗ್ರಾಹಕನ ಮೇಲೆ ಹೊರೆ ಬೀಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಆಗುತ್ತಿರುವ ಬದಲಾವಣೆಗಳು, ಏರುಪೇರಿನಿಂದಾಗಿ ಅನೇಕ ರೀತಿಯ ಹೆಚ್ಚಳಗಳಾಗ್ತಾ ಇದ್ದಾವೆ. ಅದರ ಭಾಗವಾಗಿ ಈಗ ಪೆಟ್ರೋಲ್ ಡೀಸೆಲ್ ಅಂತ ಕಾಣಿಸ್ತಾ ಇದೆ.